ದರ ಏರಿಕೆ, ದರ ಏರಿಕೆ ಇದನ್ನೇ ಯಾವಾಗಲೂ ಕೇಳ್ತೀರಿ, ಸಹಜವಾಗಿ ಗೊತ್ತು. ಆದರೆ ಈಗಲೂ ದರ ಏರಿಕೆ ಬಗ್ಗೆ ಹೇಳ್ತಿದ್ದೀನಿ. ಆದರೆ ಕಿಕ್ ಹೊಡೆದಿದ್ರು ಕೂಡ ಇಳಿದೋಗುವಂಥ ಸುದ್ದಿ ಇಷ್ಟೇ. ಬಿಯರ್ ಬೆಲೆಯನ್ನು ಏರಿಕೆ ಮಾಡಿದ್ದಾರೆ. ಏರಿಕೆ 20ನೇ ತಾರೀಕಿಂದ ಜಾರಿಗೆ ಬರುತ್ತೆ. ಆಗಸ್ಟಲ್ಲಿ ಏರಿಕೆ ಮಾಡುವಂಥ ಪ್ರಸ್ತಾವನೆ ಇತ್ತು, ಆದರೆ ಮಾಡಿರಲಿಲ್ಲ. ಈ ವರ್ಷ, ಈ ಒಂದು ವರ್ಷದ ಕಡೆಯ ತ್ರೈಮಾಸಿಕ ಅವಧಿಯಲ್ಲಿ ಇದನ್ನು ಏರಿಕೆ ಮಾಡ್ತಾ ಇದ್ದಾರೆ ಬೆಲೆಯನ್ನು. ಇದು ಯಾವ ಥರ ಏರಿಕೆ ಮಾಡ್ತಾ ಇದ್ದಾರೆ ಅಂತಂದರೆ, 5% ಆಲ್ಕೋಹಾಲ್ ಇರ್ತಕ್ಕಂಥದ್ದು, ಅಂದರೆ ಪ್ರೀಮಿಯಂ ಬಿಯರ್ಗಳ ಚಿಲ್ಲರೆ ಮಾರಾಟ 10ರಿಂದ 50 ರೂಪಾಯಿವರೆಗೆ ಏರಿಕೆ ಆಗುತ್ತೆ. ಆಲ್ಕೋಹಾಲ್ ಪ್ರಮಾಣ 5%ಕ್ಕಿಂತ ಕಡಿಮೆ ಇರುವ ಪ್ರತಿ ಬಲ್ಕ್ ಲೀಟರ್ ಬಿಯರ್ ಮೇಲಿನ ಸುಂಕ 12 ರೂಪಾಯಿ ಜಾಸ್ತಿ ಮಾಡ್ತವ್ರೆ. ಜೊತೆಗೆ 5ರಿಂದ 8% ಮಧ್ಯೆ ಇರ್ತಕ್ಕಂಥ ಲೀಟರ್ ಬಿಯರ್ ಮೇಲಿನ ಸುಂಕ 20 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. 300 ಮತ್ತು ಅದಕ್ಕಿಂತ ಹೆಚ್ಚಿನ ಘೋಷಿತ ಬೆಲೆಯ ಕೇಸ್ನ ಪ್ರತಿ ಬಲ್ಕ್ ಲೀಟರ್ ಬಿಯರ್ ಮೇಲೆ ವಿಧಿಸಲಾಗುವ ಹೆಚ್ಚುವರಿ ಸುಂಕ 195% ಅಥವಾ 130 ರುಪೀಸ್ ಮಾಡ್ತವ್ರೆ. ಯಾವುದು ಹೆಚ್ಚಾಗುತ್ತೆ ಅದನ್ನು ಹಾಕ್ತಾರೆ, ಡಿಪೆಂಡ್ ಅಪ್ ಆನ್ the valuation ಎಷ್ಟು ಬರುತ್ತಷ್ಟು. ಇನ್ನು 40 ರೂಪಾಯಿ ಮತ್ತು ಅದಕ್ಕಿಂತ ಹೆಚ್ಚಿನ ಘೋಷಿತ ಬೆಲೆಯ ಡ್ರಾಫ್ಟ್ ಬಿಯರ್ನ ಬಲ್ಕ್ ಲೀಟರ್ ಮೇಲೆ ವಿಧಿಸಲಾಗುವ ಹೆಚ್ಚುವರಿ ಸುಂಕ 120 ರೂಪಾಯಿ ಏರಿಕೆ ಮಾಡಿದ್ದಾರೆ. ಇದೆಲ್ಲ ಯಾರು ರೆಗ್ಯುಲರ್ ಆಗಿ ಬಿಯರ್ ಗಿಯರ್ ತಗೋತಾರೆ ಅವ್ರಿಗೊಂದು ಸ್ವಲ್ಪ ಅರ್ಥ ಆಗುತ್ತೆ, ಯಾಕಂದರೆ ಬಿಲ್ ರೈಸ್ ಆದಾಗ ಗೊತ್ತಾಗುತ್ತಲ್ಲ. ಸೊ ಸಹಜವಾಗಿ. ಆದರೆ ಬೆಲೆ ಏರಿಕೆ, ಬಸ್ ಟಿಕೆಟ್ ದರ ಗಂಡಸರಿಗೆ ಏರಿಕೆ ಆಗಿತ್ತು. ಬಿಯರ್ 90% ಗಂಡಸರೇ ಕುಡಿತಾರೆ, ಎಣ್ಣೆ ಜಾಸ್ತಿ ಕುಡಿಯೋದೇ ಗಂಡಸರು. ಸೊ ಹಾಗಾಗಿ ಬಸ್ಸಲ್ಲಿ ಓಡಾಡಬೇಕಾದ್ರು ಬೆಲೆ ಏರಿಕೆ ಬಿಸಿ ಗಂಡಸರಿಗೆ, ಬಾರ್ಗೆ ಹೋದರೂ ಬೆಲೆ ಏರಿಕೆಯ ಬಿಸಿ. ಸೊ ಇದು ಜಾರಿಗೆ ಬರ್ತಾ ಇದೆ ಈ ತಿಂಗಳ 20ನೇ ತಾರೀಕಿಂದ. ಹೀಗೆ ಬೆಲೆ ಏರಿಕೆ ಬಗ್ಗೆ, ಬಸ್ ಟಿಕೆಟ್ ದರ ಏರಿಕೆ ಆಯಿತು, ಈಗ ಬಿಯರ್ ದರ ಏರಿಕೆ ಬಗ್ಗೆ ತಮ್ಮ ಅಭಿಪ್ರಾಯ ಏನು? ಕಾಮೆಂಟ್ ಮಾಡಿ.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ KarnatakaTV Bengaluru.